ನಾ ಬರ್ತೇನೆ.
ನಾನೆಲ್ಲಿ ಹೊರಟದ್ದು?
ಅದು ದೇವಲೋಕಕ್ಕೆ. ಯಾ ದೇವ್ರೆ, ಎಲ್ಲ ವಿದೇಶಕ್ಕೆ ಹೋಗುದಾದ್ರೆ ನಾ ಬರ್ತೇನೆ ಅಂತ ಹೇಳುವುದೇ ಇಲ್ವಾಗಿತ್ತು.
ಹ್ಮ್
ದೇವಲೋಕ ಮತ್ತೆ ಮತ್ತೆ ಹೋಗ್ಲಿಕ್ಕೆ ಆಗ್ತದೆ, ಅದು ಎಂತದ್ದು ಅಷ್ಟು ಸುಲಭವಾ?
ನಾನು ಯಾಕೆ ಹೋಗ್
ಅದು ಗೊತ್ತುಂಟು. ದೇವ ಅಲ್ಲಿ ದೈತ್ಯರೆಲ್ಲ ಬಂದಿದ್ದಾರೆ, ಅವರನ್ನೆಲ್ಲ ಕೊಂದು ದೇವತೆಗಳಿಗೆ ಸುಖವನ್ನು ನಾನು ನೋಡ್ತೇನಪ್ಪ ಚಂದವ ಎಂತ ಇದು.
ಹೌದು, ನಿನ್ನ ನನ್ನ ಜೊತೆಯಲ್ಲಿ
ಹೌದು ಹೌದು, ಅಪರೂಪಕ್ಕೆ ಅದು ಒಂದು ಚಂದ ನೋಡುವ ಅಂತ ಎಂತದ್ದು.
ತೋರಿಸ್ತೇನೆ ಹೇಳಿದ್ದಾರೆ.
ನನ್ನ ಚಂದ ನೋಡ್ಲಿಕ್ಕೆ
ಹೌದು
ಒಂದು
ಅಲ್ಲಿಗೆ ಬರುವುದು ಅಲ್ಲಿ ಸುಲಭ ಇಲ್ಲ.
ಹಾ ಹೌದು.
ಹಾಗೆಲ್ಲ ರಕ್ಕಸರೊಂದಿಗೆ ನಾನು ಹೋರಾಡುವುದ ಅಥವಾ ನಿನ್ನನ್ನು ಜೊತೆಯಾಗಿ ನಿನ್ನ ರಕ್ಷಣೆ ಮಾಡುವುದ, ಎರಡೆರಡು ಕೆಲಸ ಒಮ್ಮೆಲೆ ಆಗ್ತದೆ.
ಯಾಕೆ ಸುಲಭ ಇಲ್ಲ? ಹ್ಮ್ ಎಂತ ಮಾತು ಎಂತ ಮಾತಾಡುದು ನೀವು?
ಹ್ಮ್
ಹೆಂಡತಿಯನ್ನು ರಕ್ಷಿಸಿಕೊಳ್ಳಬೇಕಾದ ಗಂಡನ ಕರ್ತವ್ಯ ಅವನಿಗೆ, ಅವಳು ಜೊತೆ ಇರ್ಲಿ ಇಲ್ಲದೆ ಹೋಗ್ಲಿ, ಅದನ್ನು ಹೊಣೆಗಾರಿಕೆ ಉಂಟ?
ಹ್ಮ್ ಉಂಟು ಹೌದು.
ಹೌದಾ?
ಯುದ್ಧ ಮಾಡುವಾಗ ಅವರೆಲ್ಲ ಕಾಮುಕರು, ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ.
ಹ.
ಅದನ್ನೆಲ್ಲ ನಾನು ಜಾಗ್ರತೆ ವಹಿಸಬೇಕು ಬೇಡುವ?
ಅದು ಯುದ್ಧದಲ್ಲಿ ಅಂತಲ್ಲ, ದಾರಿಯಲ್ಲಿ ಎಲ್ಲಾದ್ರೂ ಮದುವೆ ಮನೆಗೆ ಹೋಗುವಾಗಲೂ ನೋಡ್ಬೋದು ಕೆಟ್ಟ ದೃಷ್ಟಿಯಿಂದ, ಅದಕ್ಕೆಂತ ಮಾಡಿ ಎಂತ?
ಹ್ಮ್ ಒಂದು ಕೆಲಸ ಮಾಡುವ, ಒಂದು ಕೆಲಸ ಮಾಡುವ. ಈಗ ಹೋದವ ಅವರನ್ನೆಲ್ಲ ಕೊಂದು ಬರ್ತೇನೆ.
ಹ ಹ ಹ
ಇನ್ನೊಂದು ಸಲ ಸಾವಕಾಶವಾಗಿ ನಾವಿಬ್ಬರೇ ಹೋಗಿ ಬರ್ತೇವೆ ಸ್ವರ್ಗಕ್ಕೆ.
ಎಲ್ಲಿಗೆ? ಅದು ಆಗ್ಲಿಕ್ಕೆ ಇಲ್ಲ. ವಾಹ, ಅದೆಲ್ಲ ಬೇಡ, ಅದೆಲ್ಲ ಬೇಡ. ಹಾ ಹಾ ಹಾ, ನನಗೆ ಇದೇ ಸಮಯ ಸಿಕ್ಕಿದ ಸಮಯ ಸಾಕಾಗ್ತದೆ ನಂಗೆ, ಅದೆಲ್ಲ ಬೇಡ ನೀವು. ಹಾ, ಎಲ್ಲಿ ಸಿಗ್ತೀರಿ ಅಂತ ನೋಡ್ತಾ ಇರುವುದು ನಾನು.
ಅಲ್ಲ, ಈಗ ನಾನು ಎಲ್ಲಿಯಾದ್ರೂ ನಿನ್ನ ಕರ್ಕೊಂಡು ಹೋಗ್ಲಿಲ್ಲ ಅಂತ ಆದ್ರೆ
ಹೋಗ್ಲಿಲ್ಲ ಅಂತ ಜೀವ ತಕೊಳ್ತೇನೆ ನಾನು.
ತಗೊಳ್ಳುವ
ಅದೊಂದು ತಕೊಳ್ಬೇಡ ನನ್ನ ಬೇರೆ ಎಂತ
ಅಲ್ಲ, ಜೀವ ತಗೊಳ್ಳಬೇಡ, ಬರ್ಲೇಬೇಕು ಅಂತ.
ಹ್ಮ್ ಬರ್ಲೇಬೇಕು ನಾನು. ನಾನು ಬರುದು ಬರುದೇ.
ಕಾರಣ ಉಂಟು.
ಇವತ್ತು ಬಿಟ್ಟು ಹೋದ್ರೆ, ಹೌದಪ್ಪ,
ಹೌದು.
ಹ್ಮ್ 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 ಏನು?
ಇವತ್ತು ಬಿಟ್ಟು ಹೋದ್ರೆ ಜೀವ ತಕೊಳ್ತಾನೆ ಅಂತ ಹೇಳಿದ್ ನಾನು. ಮತ್ತೊಂದು ಕೆಲ ಮಾತುಂಟು ನಿಮ್ಗೆ. ಎಂತದ್ದು ಆ ದಿವಸ ಒಬ್ರು ನಾರದರು ಬಂದಿದ್ರಲ್ಲ, ಎಂತದ ಹಿಡ್ಕೊಂಡು ಬಂದ್ರು ಇಂಥದ್ದು.
ಹೌದೌದು, ಪಾರಿಜಾತ.
ನಾ ಹೇಳುದಿಲ್ಲ ಅದ್ರ ಹೆಸರು.
ಹ
ಅದು ಎಂತದ್ದು, ಅದರ ತೊಟ್ಟು ಒಂದು ರೀತಿ, ಇದ್ರ ಒಂದು ರೀತಿ ಬಣ್ಣ.
ಹೌದು, ಬಿಳಿ ಬಿಳಿ ಹ
ಹೌದು. ಆ ಆ ಆ
ಪಾರಿಜಾತದ ವೃಕ್ಷ
ಹೇಳಿದ್ರಲ್ಲ ನೀವು ಆವಾಗ.
ಆವತ್ತು.
ತೋರುವೆನೆನುತಲಿ
ಆ
ಪಾರಿಜಾತದ ವೃಕ್ಷ ಪಾರಿಜಾತದ ವೃಕ್ಷ ತೋರುವೆ ಎನ್ನುತ್ತಲಿ ತೋರುವೆ ಎನ್ನುತ್ತಲಿ ತೋರುವೆ ಎನ್ನುತ್ತಲಿ ಮಾರದಿ ಪದ ಕಾಣೆಯ ಪದ ದಾಣಿಯ ಆದ ನೀರ ನೀನಂದಿದ್ದ ಸಾರ ಎಲ್ಲವ, ನೀರ ನೀನಂದಿದ್ದ ಸಾರವನೆಲ್ಲವ ಈ ರೀತಿ ಮರೆದಬೆಯ, ಈ ರೀತಿ ಮರೆದಬೆಯ.
ಊಟ ಪಾನೀಯ ಅಷ್ಟು ಬಿಟ್ಬಿಡಿ ನೀವು.
ನೀರ ನೀನಂದಿದ್ದ ಸಾರವನೆಲ್ಲವ ಈ ರೀತಿ ಮರೆದಬೆಯ. ಪಾರಿಜಾತದ ವೃಕ್ಷ ತೋರುವೆ ಎನ್ನುತ್ತಲೇ ಮಾರಾರಿ ಪದ ದಾಣಿಯ ನೀರ ನೀನಂದಿತ ಸಾರವನೆಲ್ಲವ ಈ ರೀತಿ ಮರೆದಬಿಯ, ಈ ರೀತಿ ಮರೆದಬಿಯ. ಹರುಜವಾಯಿತು ಕಾಂತ. ಆ
ಇವತ್ತೊಂದು ಅವಕಾಶ ನಂಗಷ್ಟೇ ಅಲ್ಲ, ನಿಮಗೂ ಹೌದು ಸ್ವಾಮಿ.
ಯಾಕೆ ಇದನ್ನು ಉಪಯೋಗಿಸಿಕೊಂಡೆ ನೀನು?
ಹನ್ನೊಂದು ದಿವಸ ನಾರದರು ಎದದ ಒಂದು ಪುಷ್ಪ ಹೇಳಿದ್ರಲ್ಲ ನೀವು ತಂದು ಕೊಟ್ಟದ್ದು.
ಹ ಪಾರಿಜಾತ. ಹ
ನಾನು ಬಾಯಿ ಕಳ್ಕೊಂಡಿದ್ದೆ, ತಲೆಯಲ್ಲೆಲ್ಲ ಬಾಯಲ್ಲಿ ಬೀಳ್ತದೆ ಅದು ಅಂತ ನನ್ನ ಬಾಯಲ್ಲಿ.
ಹ ಹ ಹೌದೌದು.
ಆದ್ರೆ ನೀವು ಹೋಗಿ ಹೋಗಿ ಆ ಪಾಪಿ ರುಕ್ಮಿಣಿಗೆ ಮುಡಿಸಿದ್ರಲ್ಲ.
ಹ್ಮ್ ಅದ್ ನಾರದರು ಹೇಳಿದ್ರು, ಅವರ ಆಸೆ ಬಂಜೆ ಆಗಬಾರ್ದಲ್ಲ.
ನಾರದ್ರೆ ನಿಮ್ಮ ತಲೆ ಸರಿ ಇಲ್ಲ ಬಿಡಿ, ಆ ಪ್ರಕರಣ ಮತ್ತೆ ನೆನಪು ಮಾಡುದು ಬೇಡ ಈಗ.
ಹ
ಆ ದಿವಸ ಹೇಳಿದಂಥದ್ದು
ನಿನಗೆ
ಹಾ ಹೂವೆಂತದ್ದೇ ಹಾ ತೋರಿಸುವುದಷ್ಟೇ ನಂಗೆ ಗೊತ್ತುಂಟು ನಿಮ್ಮ ಹಾ ತೋರಿಸ್ತೇನೆ.
ಮರ ತೋರಿಸ್ತೇನೆ ತೋರಿಸ್ತೇನೆ ಅಂತ ಹೇಳಿ. ಹ
ಈಗ ಅದನ್ನಾದ್ರೂ ನೆರವೇರಿಸಿ ನೀವು.
ಈಗ
ಈಗ ಅದಲ್ಲೇ ಹೋದ್ರೆ ಮತ್ತೆ ಬೇರೆ ಸಮಯ ಉಂಟು ನಿಮಗೆ, ಹಾಗಾಗಿ ಹಾ
ಒಂದೇ ಹೋದದ್ರಲ್ಲಿ ಎರಡು ಎರಡು ಎರಡೆರಡು ಕಾರ್ಯ ಸಿದ್ಧ ಕಾರಣವೇ ಎರಡೆರಡು ಹೇಳುವುದು.
ಕಲ್ಲಲ್ಲಿ ಎರಡು ಹಕ್ಕಿ. ಹೌದು ಹೌದು, ನಿಮಗೆ ಹೇಳುವುದು ಎರಡನ್ನು ಮಾಡ್ಲಿಕ್ಕೆ ಅಲ್ವಾ?
ಹ್ಮ್ ಹ್ಮ್ ಹ ಹ
ಹಾಗಾಗಿ ನಾ ಬರುದು ಬರುದು ನೀವು ಬಿಟ್ಟು ಹೋದ್ರೆ ಈ ಕ್ಷಣದಿಂದ ಅನ್ನ ಆಹಾರಗಳನ್ನ ದೊರೆತು ಆದಿತ್ಯ ಹೇಳ್ತೀಯಲ್ಲ ಆದಿ
ಹ ಅಯ್ಯೋಯ್ಯೋ ಅಯ್ಯೋ, ಅಂದು ನಾನು ಮಾತು ಕೊಟ್ಟದ್ದು ಹೌದು.
ಮತ್ತೆ
ವೃಕ್ಷವನ್ನೇ ಕಾಣಿಸ್ತೇನೆ, ಸ್ವರ್ಗಲೋಕಕ್ಕೆ ಕರ್ಕೊಂಡು ಹೋಗ್ತೇನೆ.
ಹಾ
ಆದರೆ ಸಮಯ ಸಂದರ್ಭವನ್ನು ವಿವೇಚನೆ ಮಾಡಬೇಡುವೆ.
ಏನಾಗಿದೆ ಈಗ?
ನಾವು ಹೊರಟದ್ದು ಯಾಕಾಗಿ?
ಯಾಕೆ?
ಕಷ್ಟ ಬಂದಂತಹ ದೇವೇಂದ್ರನಿಗೆ ಸಹಾಯವನ್ನು ಮಾಡುವುದಕ್ಕಾಗಿ.
ಹ್ಮ್
ಸಹಾಯವನ್ನು ಮಾಡುವುದಕ್ಕೆ ಹೊರಟವ, ಅದು ಕದನ ಕ್ಷೇತ್ರಕ್ಕೆ.
ಹೌದಪ್ಪ, ಸರಿ.
ಅದೇನು ನಾವೀಗ ಹೋಗುವುದು ಸುಮವನ ಅಂತ ಭಾವಿಸಿಕೊಂಡೆ, ವನ ವಿಹಾರಕ್ಕೆ ಹೋಗುವುದಲ್ಲ.
ಹ್ಮ್ ವನವಿಹಾರಕ್ಕಲ್ಲ ಈಗ ಹೋಗುದು. ಇಲ್ಲಪ್ಪ, ಇತ್ತಿತ್ತಲಾಗದು ಬಿಟ್ಟಿದ್ದೇನೆ ನಾನು ನಾನು ಹೋಗುದು ಬೇಡ ಅಂತಿದ್ದೇನೆ ವನ.
ಆದ್ದರಿಂದ ನೀನು ಬಿಟ್ಟಿದ್ದು, ಉಳಿದವರೆಲ್ಲ ಅದನ್ನು ಹಿಡ್ಕೊಂಡಿದ್ದಾರೆ.
ಹ್ಮ್ ವನವಿಹಾರಕ್ಕೆ ಹೋಗುದಿಲ್ಲ ಅಂತ ವನಕ್ಕೆ ಹೋಗ್ತೇನೆ.
ಹೌದು. ಆದ್ದರಿಂದ ಈ ಸಂದರ್ಭದಲ್ಲಿ ಅದನ್ನು ನೆರವೇರಿಸುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್ ಇದು ಈಗ ಈಗ
ಮುಂದೊಂದು ದಿನ ನೋಡೋಣ, ಆಮೇಲೆ ಕರ್ಕೊಂಡು ಹೋಗ್ತೇನೆ, ಇನ್ನೊಂದು ಸಂದರ್ಭದಲ್ಲಿ ಹೋಗುವ.
ನೋಡು, ಆಶಾವಾದಿ ಆಗಿದ್ರೆ ಸಾಲದು, ಅವಕಾಶವಾದಿ ಆಗಬೇಕು ಅಂತ ಹೇಳಿದ್ದಾರೆ.
ಹ್ಮ್
ಹಾ, ಅವಕಾಶ ಸಿಕ್ಕಿದಾವಾಗ ಅದನ್ನು ದಕ್ಕಿಸಿಕೊಳ್ಳುವಂತ ಪ್ರಯತ್ನ ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಈಗ ನೋಡಿ, ಅವಕಾಶ ಎಷ್ಟು ಒಳ್ಳೆ ಸಿಕ್ಕಿದೆ.
ಹ
ಸಿಕ್ಕಿದ ಅವಕಾಶದಲ್ಲೇ ನೀವು ನನ್ನನ್ನು ತಳ್ಳಿ ಹೋಗ್ತೀರಿ ಅಂತಾದ್ರೆ ಮುಂದೆ ಅವಕಾಶ ಮಾಡ್ಕೊಂಡು ಹೋಗ್ಲಿಕ್ಕಿಂತ ನೀವು ನನ್ನನ್ನು ಕರ್ಕೊಂಡು ನೋಡಿ, ನಾ ಆಗ್ಲೇ ಹೇಳಿದೆ, ಮತ್ತೆ ಮತ್ತೆ ಅದನ್ನು ಹೇಳುವುದಿಲ್ಲ.
ಹ್ಮ್ ಸಾಧ್ಯ ಇಲ್ಲ ಅಂತ. ಹ್ಮ್ ಹೋಗುವ.
ನನಗೆ ಹೋಗುವ ಅವಸರ ಉಂಟು, ದೂರ ಅಲ್ವಾ ಅದು?
ಹೌದೌದು, ನಿನಗೆ ಅವಸರ ಉಂಟು, ಹೌದು.
ಹಾ, ಮತ್ತೆ ಹ್ಮ್
ಏನು ಮಾಡುದು, ನಾವು ಮಾಡುವಷ್ಟು ಮಾಡ್ಲೇಬೇಕು ಅಲ್ಲ?
ನಾನೇನು ತಪ್ಪಿದ್ದೇನೆ ಮತ್ತೆ? ಹ ಮತ್ತೆ ಹ ನಿಮ್ಮನ್ನು ಬಿಟ್ಟುಕೊಡ್ಬಾರ್ದು ಅಂತ ನಾನು ಮತ್ತೆ.
ಇಲ್ಲ ಇಲ್ಲ, ಬಿಡ್ಲಿಲ್ಲ, ಕಡಿಮೆ ಮಾಡ್ಲಿಲ್ಲ. ಹಾ, ಅಷ್ಟೇ. ಹೌದು.
ಹೌದು, ಇಲ್ಲ,
ಹ್ಮ್ ಹ್ಮ್
ನಾ ಬರುದು ಬರು ಹೇಳಿದ್ನಲ್ಲ, ನಾ ಬರುದು ಬರುವುದೇ, ಬರ್ಲೇಬೇಕು.
ಬರ್ಲೇಬೇಕು. ಮೂರು ಮೂರು ಮಾತು
ಮೂರು ಮೂರು ಮಾತಿಗೂ ಬರ್ಬೇಕು, ಅಲ್ಲ ನೂರು ನೂರು ಮಾತಿಗೂ ಬರ್ಬೇಕು.
ಬರ್ಲಿಲ್ಲ ಅಂತ ಆದ್ರೆ ಕಷ್ಟ.
ಹೌದು,
ಮನೆಯಲ್ಲಿ ಹೆಂಡತಿಯಲ್ಲಿ ಕೋಪ ಮಾಡಿದ್ರೆ ಗಂಡನಿಗೆ ಎಷ್ಟು ಕಷ್ಟ ಆಗ್ತದೆ.
ಅದು ಗಂಡಸಿಗೆ ಗೊತ್ತುಂಟು.
ಹ್ಮ್ ಆವತ್ತಿನ ಅನುಭವ ಆಗಿದೆ ನಿಮಗೆ.
ಹೌದಾ?
ಬರ್ಲೇಬೇಕು.
ಬರ್ಲೇಬೇಕು, ಬರ್ಲೇಬೇಕು ನಾನು.
ಆಯ್ತಪ್ಪ, ಆಯ್ತು.
ಹಾ, ಆಗ್ಲಿಕ್ಕೆ ತಲೆ ಬಂದೆ ಬಂದೆ.
ಏ
ಏ
ಎಂತ ಯಾಕೆ ಇಲ್ಲಿ ಮಾ ಮಾಲಿಂಗೇಶ್ವರ ಜಾತ್ರೆಗೆ ಹೋಗುದಲ್ಲ?
ಸೀರೆ ಒಂದು ಹತ್ತಿಪ್ಪತ್ತು ಉಟ್ಕೊಳ್ಳಿ. ಹ್ಮ್
ಸೀರೆ ಇದು ಸಾಕು, ಇದಕ್ಕಿಂತ ಒಳ್ಳೆ ಸೀರೆ
ಹ್ಮ್ ಮತ್ತೆ ಸೀರೆ ಅಲ್ಲ ನಾವು ಚಂದ ಕಾಣುದು.
ಅಲ್ವಾ?
ಹೌದಪ್ಪ, ನಾ ನಾವು ಉಟ್ಟ ಹಾ ಬಿಚ್ಚಿಟ್ಟು ಬರ್ತೇನೆ.
ಈ ಮುಖದಲ್ಲಿ ಈ ಮುಖಕ್ಕೆ ಸೀರೆ ಬೇಕಾ?
ನಾವು ಉಟ್ಟದ್ರಿಂದ ಸೀರೆಗೊಂದು ರಂಗು ಬರ್ಬೇಕು.
ಮಗನೇ, ಹೌದು, ಇದು ಸಾಕಾಗ್ತದೆ.
ಮತ್ತೆ ಮತ್ತಲ್ಲಿ ದೇವಲೋಕ ಅಲ್ವ, ಅಲ್ಲೇ ಯಾವ್ಯಾವ ರೀತಿ ಸೀರೆ ಉಂಟು ಅಲ್ಲ, ಸೀರೆ ಉಟ್ಕೊಳ್ತಾರೆ ಅಂತಂದ್ರೆ ಯಾರಿಗೆ ಗೊತ್ತುಂಟು?
ಎಂಥದ್ದೆಲ್ಲ ಉಂಟು, ಅದೆಲ್ಲ ಹುಡುಕು, ಆಮೇಲೆ ಬರ್ತೀಯಾ?
ಹ ಅಲ್ಲೆಲ್ಲ ಹಲ್ತು ಕೈ ಮಾನ್ಕೆಲ್ಲ ಆಗ್ತದೆ ಅಂತ ಹೇಗಂತದೆ, ಅದು ನೋಡ್ಕೊಂಡು ಬರ್ಬೇಕು ಅಂತ ಒಂದ್ಸರಿ.
ಅಭಿಲಾಷ ಇರ್ಲಿ ಇರ್ಲಿ, ಕರ್ಕೊಂಡು ಈಗ ನಾವು ಹೋಗೋದು ಗರುಡನ ಮೇಲೆ ಹೋಗುದು.
ಹೌದು. ಹ್ಮ್ ಹ್ಮ್ ಹ್ಮ್
ವಂಚನೆ ಮಾಡಬಾರ್ದು, ಹೇಳಬೇಕು. ನಿನಗೆಲ್ಲಿಯಾದ್ರೂ ಅಲ್ಲಿಗೆ ವಿಮಾನದಲ್ಲಿ ಹೋಗಬೇಕು ಅಂತ ಆಸೆ ಉಂಟು?
ಇಲ್ಲಪ್ಪ.
ಇಲ್ಲಿ ನಾನೊಬ್ಬನೇ ವಿಮಾನದಲ್ಲಿ ಬರ್ತೇನೆ, ಬಂದ ಮೇಲೆ ನನಗೊಬ್ಬಳಿಗೆ ಒಂದು ಕೊಠಡಿ ಬೇಕು.
ಹ್ಮ್ ಸತ್ತ ವ್ಯಸನದಲ್ಲಿ ಒಂದೊಂದು ದೂಷಣ ಅಂತ.
ಅಲ್ವಾ?
ಆ ಸ್ವ ಇಲ್ಲಪ್ಪ, ಆ ಸ್ವಭಾವ ನಮ್ಗೆ.
ಹಾಗೇನಿಲ್ಲಲ್ಲ. ಮತ್ತೆ ನಾವು ಇಲ್ಲಿ ಬೇಕಾದ ಬೇಕಾದ ಹಾಗೆ ತಿನ್ಬೋದು. ನಾವು ಇರೋ ಅಲ್ಲಿ ಹೋದಾಗ ನಮಗೆ ವ್ಯವಸ್ಥೆ ಇರುವುದಿಲ್ಲ.
ಹಾ
ಅಲ್ಲಿ ಹೋದಾಗ ನಿನಗೆ ತಂಪು ಪಾನೀಯ, ಚಿಯಾಳ ಬೋಂಡ ಏನಾದ್ರೂ ಬೇಕು.
ಹಾ
ಅಲ್ಲಿ ಆಗ್ರಹ ಇದ್ರೆ ಹೇಳಬೇಕು.
ಕೆಲವರೆಲ್ಲ ಹಾಗೆ ಮನೆಯಲ್ಲಿ ಅವ್ರಿಗೆ ಏನು ವ್ಯವಸ್ಥೆ ಇರುವುದಿಲ್ಲ, ಹೋದಲ್ಲಿ ಮಾತ್ರ ಮಾಡಿದ ವ್ಯವಸ್ಥೆ ಸಾಕಾಗುದಿಲ್ಲ.
ಹ ಇಲ್ಲ, ಆದ್ರೆ ಒಂದು ವ್ಯವಸ್ಥೆ ಮಾಡುವ,
ಮನೇಲಿ ಕೂಡಿ ಗಂಜಿ, ತಿರುಗಾಟದಲ್ಲಿ ಮಾತ್ರ ಊಟ ಸರಿಯಾಗಿಲ್ಲ, ಬಟ್ಟೆ ಯಾರ
ಆದ್ರೆ ಮತ್ತೊಂದು ವ್ಯವಸ್ಥೆ ಒಳ್ಳೇದು ಮಾಡುವ.
ಎಂತದ್ದು?
ಬರುವಾಗ ಸಿಹಿ ತಿಂಡಿಯ ಪೊಟ್ಟಣೊಂದು ಬೇಕಾದಷ್ಟು ಕಟ್ಟಿಕೊಳ್ಳುವ, ಅಷ್ಟು ವ್ಯವಸ್ಥೆ ಮಾಡಿದ್ರು.
ಸದ್ಯಕ್ಕೆ ನಮ್ಗೆ ಆ ಯೋಗ ಉಂಟು ತಿನ್ನುದು.
ಹ ಹೌದೌದು.
ಹ್ಮ್ ಹ್ಮ್
ಆದ್ರಿಂದ ಆ ವ್ಯವಸ್ಥೆ ಬೇಕಿದ್ರೆ ಹೇಳ್ಬೇಕು, ಇಲ್ಲ ಅಂತ ಆದ್ರೆ ನನ್ನ ವ್ಯವಸ್ಥೆ ಏನು ಗೊತ್ತಾ?
ಹ್ಮ್ ಹ್ಮ್ ಹೌದು
ನೋಡು, ನನ್ನ ವಾಹನ ಗರುಡ. ಗರುಡನ ಹೆಗಲನ್ನೇರಿ ನಾವಿಬ್ಬರು ಹೋಗುವುದು.
ಹ್ಮ್ ಹೌದು.
ಆಗದ ಏರುವ.
ಹಾ, ಮತ್ತೆ ತಡ ಆಗಿದೆ.